Asianet Suvarna News ಹಾಗೆ ಕನ್ನಡಪ್ರಭ ಬೃಹತ್ ಶಿಕ್ಷಣ ಮೇಳವನ್ನ ಆಯೋಜನೆ ಮಾಡಿದೆ. ಆ ಆಯೋಜನೆ ಮಾಡಲಾಗಿದ್ದು ಉದ್ಘಾಟನೆ ಕಾರ್ಯಕ್ರಮ ಸಹ ನೆರವೇರಿರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ.
Asianet Suvarna News ಹಾಗೂ ಕನ್ನಡಪ್ರಭ 5 ವರ್ಷಗಳಿಂದ ಸತತವಾಗಿ ವಿದ್ಯಾರ್ಥಿ ಸಹಕಾರವಾಗಿ ಅಂತ ಈ 5ನೇ ಎಡಿಷನ್ಗೆ ನಮ್ಮ ಅತಿಥಿಗಳು ಇವತ್ತು ಸಾಕ್ಷಿಯಾಗಿದ್ದಾರೆ.
ದಿನೇಶ್ ಗುಂಡೂರಾವ್ ಅವರು ಭಾಗಿಯಾಗಿದ್ದಾರೆ, ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿದ್ದಾರೆ. ಇನ್ನು ಸುವರ್ಣ ನ್ಯೂಸ್ನ ಸಂಪಾದಕರಾದಂತಹ ಅಜಿತ್ ಹನುಮಕ್ಕನವರು ಸಹ ಭಾಗಿಯಾಗಿದ್ದಾರೆ.
ಎಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತ ಹಾಗೆ ಧನ್ಯವಾದ. ದೀಪ ಬೆಳಗಿ ಕಾರ್ಯಕ್ರಮವನ್ನ ಆರಂಭ ಮಾಡಿದ್ದಕ್ಕೆ, ಶುಭಾರಂಭ ಮಾಡಿದ್ದಕ್ಕೆ. ಇದೀಗ ಎಕ್ಸ್ಪೋ ಉದ್ದೇಶಿಸಿ ಇಲ್ಲಿ ನೆರೆದಿರೋ
Suvarna News ಚಾನೆಲ್ ಮತ್ತು ಅವರ ಎಲ್ಲ.
ಇವತ್ತು ಮತ್ತೆ ನಾಳೆ ಮಲ್ಲೇಶ್ವರಂನ ಮಾರ್ಗೋಸಾ ರಸ್ತೆಯಲ್ಲಿ ಇರುತ್ತೆ ಈ ಎಕ್ಸ್ಪೋ. ವಿದ್ಯಾರ್ಥಿಗಳು ಹಾಗೆ ಪೋಷಕರು ಎಲ್ಲರೂ ಸಹ ಒಮ್ಮೆ ವಿಸಿಟ್ ಮಾಡಿ ಯಾವ ಕಾಲೇಜನ್ನು ಆಯ್ಕೆ ಮಾಡಿಕೊಂಡ್ರೆ ಒಳ್ಳೆಯದು, ಯಾವ ಕೋರ್ಸ್ ಒಳ್ಳೆಯದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಬೋದು. 50ಕ್ಕೂ ಹೆಚ್ಚು ಮಳಿಗೆಗಳಿದ್ದು ಒಂದೇ ಸೂರಿನ ಅಡಿಯಲ್ಲಿ ವಿದ್ಯಾರ್ಥಿಗಳು ಹಾಗೆ ಪೋಷಕರಿಗೆ ಹಲವು ಮಾಹಿತಿ ಸಿಗ್ತಾ ಹೋಗುತ್ತೆ. ಸ್ಟೇಟ್ ಬೋರ್ಡ್, CBSE, ICSE ಪರೀಕ್ಷೆಯ ಫಲಿತಾಂಶ ಈಗಾಗಲೇ ಬಂದಿರೋದ್ರಿಂದಾಗಿ ವಿದ್ಯಾರ್ಥಿಗಳ ಮುಂದೆ ಯಾವ ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಬೇಕು, ಬೆಂಗಳೂರು ಹಾಗೂ ಕರ್ನಾಟಕದಲ್ಲಿ ಯಾವೆಲ್ಲ ಉತ್ತಮವಾದಂತಹ ಕಾಲೇಜ್ಗಳಿದ್ದಾವೆ, ಅಲ್ಲಿರುವಂತಹ ಸ್ಕೋರ್ಸ್ಗಳು ಯಾವ್ದ್ಯಾವ್ದು, ಹಾಗೆ ಅಡ್ಮಿಷನ್ ಹೇಗಾಗಬೇಕು, ಸ್ಕಾಲರ್ಶಿಪ್ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ತಜ್ಞರಿಂದ ಮಾಹಿತಿ ಸಹ ಸಿಗಲಿದೆ. ಈಗ ತಾನೇ ಉದ್ಘಾಟನೆ ಸಹ ಆಗಿದೆ, ಗಣ್ಯರು ಸಹ ಭಾಗಿಯಾಗಿದ್ದಾರೆ, ನಟ ನಟಿಯರು ಸಹ ಈ ಮೇಳದಲ್ಲಿ ಭಾಗಿಯಾಗಿದ್ದಾರೆ. ಸಚಿವರಾದಂತಹ ಶ್ರೀ ದಿನೇಶ್ ಗುಂಡೂರಾವ್ ಅವರು ಎಕ್ಸ್ಪೋಗೆ ಚಾಲನೆಯನ್ನ ಸಹ ನೀಡಿದ್ದಾರೆ. ಕನ್ನಡ ಚಲನಚಿತ್ರ ತಾರೆಯರಾದಂತಹ ಪ್ರಜ್ವಲ್ ದೇವರಾಜ್, ವಿನೋದ್ ಪ್ರಭಾಕರ್, ಬೃಂದಾ ಆಚಾರ್ಯ ಇವರೆಲ್ಲರೂ ಸಹ ಭಾಗಿಯಾಗಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.